ಮಾಡಿರೋದು. ಕೊಲೆ ಪ್ರಕರಣದಲ್ಲಿ ಐದನೇ ಆರೋಪಿ ಬಿಕ್ಲು ಶಿವ. ಈ ಮರ್ಡರ್ ಕೇಸಲ್ಲಿ ನೀವು ಕಂಪ್ಲೇಂಟನ್ನು ಓದ್ಕೊಂಡು ಬಿಟ್ಟರೆ ಅದರಲ್ಲಿ ಐದನೆಯ ಆರೋಪಿಯನ್ನಾಗಿ ಬೈರತಿ ಬಸವರಾಜ್ ಹೆಸರಿದೆ. ಅಲ್ಲಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಆಗಿರೋದು, ಅಹಮದಾಬಾದಿಂದ ಬರಬೇಕಾದ್ರೆ ಅರೆಸ್ಟ್ ಆಗಿರೋದು. ಬಹಳ ದಿನಗಳಿಂದ ಬಹಳ ದಿನಗಳಿಂದ ನೋಡಿ ಮಾಸ್ಕ್ ಹಾಕೊಂಡಿದ್ದಾರಲ್ಲ, ಮಾಸ್ಕ್ ಹಾಕೊಂಡಿದ್ದಾರಲ್ಲ ಆ ವ್ಯಕ್ತಿನೇ ಬೈರತಿ ಬಸವರಾಜ್. ಮಾಸ್ಕ್ ಹಾಕೊಂಡಿರ್ತಕ್ಕಂಥ ವ್ಯಕ್ತಿಯನ್ನ ಇಲ್ಲಿ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ, ಸಿ ಐ ಡಿ ಪೊಲೀಸರು. ಬಿಕ್ಲು ಶಿವನ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಕೆಲವೊಮ್ಮೆ ಬೇಲ್ ಸಿಕ್ಕಿರಲಿಲ್ಲ, ಕೆಲವೊಮ್ಮೆ ಬೇಲ್ ಸಿಕ್ತು, ಕೆಲವೊಮ್ಮೆ ತಲೆ ಮರೆಸ್ಕೊಂಡಿದ್ರು. ಸುಪ್ರೀಂ ಕೋರ್ಟಲ್ಲಿ ಫೈನಲ್ ಆಗಿ ರೆಗ್ಯುಲರ್ ಬೇಲ್ಗೆ ಹಾಕ್ಕೊಳ್ಳಿ, ನಿಮ್ಗೆ ಆಂಟಿಸಿಪೇಟರಿ ಬೇಲ್ ಕೊಡೋಕ್ಕೆ ಬರಲ್ಲ ಅಂತ ಹೇಳಿದ ಮೇಲೆ ಬೈರತಿಗೆ ಗತ್ಯಂತರವಿರಲಿಲ್ಲ, ಗತ್ಯಂತರ ಇರಲಿಲ್ಲ ಅವ್ರಿಗೆ. ಸ್ಥಿತ್ಯಂತರ ಆದರೂ ಯೂಸ್ ಇಲ್ಲ ಅಂತ, ಗತ್ಯಂತರ ಇರಲಿಲ್ಲ, ಸ್ಥಿತ್ಯಂತರ ಆದರೂ ನಮಗೇನು ಯೂಸ್ ಆಗಲ್ಲ, ಈ ಸ್ಥಿತಿ ಇನ್ನೊಂದು ಸ್ಥಿತಿಗೆ ಹೋಗ್ಬಿಡ್ತೀನಿ, ಅಲ್ಲಿಂದ ಇನ್ನೊಂದು ಕಡೆ ಹೋಗ್ಬಿಡ್ತೀನಿ, ನೋ. ಪರಿಸ್ಥಿತಿ ಇವ್ರ ಪರವಾಗಿರಲಿಲ್ಲ ಅಷ್ಟೇ. ಪರಿಸ್ಥಿತಿ ಇತ್ತಲ್ಲ, ಇವರು ಪರವಾಗಿರಲಿಲ್ಲ. ಅಲ್ಪರ ಸಂಘ ಅಭಿಮಾನ ಭಂಗ ಅಂತ ಆಗಲೇ ನಾನು ಹೇಳ್ತಾ ಇದ್ದೆ. ಯಾರೊಂದಿಗೆ ಸೇರಬೇಕು, ಯಾರೊಂದಿಗೆ ಸೇರಬಾರದು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕಾರಣಿಗಳಿಗೆ ಇತಿಹಾಸದ ಪುಟಗಳು ಬೇಕಾದಷ್ಟು ಪಾಠವನ್ನು ಕಲಿಸಿವೆ. ಅದರ ಆಚೆಗೂ ಅದರ ಆಚೆಗೂ ಯಾರೋ ಹೇಳ್ತಾ ಇದ್ರು, ಹಿಸ್ಟ್ರಿ ಅಂದ್ರೆ ಹಿಸ್ಟ್ರಿ ಅಂದ್ರೆ ಏನು ಅಂತ ಚೆನ್ನಾಗಿ ಬರೆದಿದ್ರಲ್ಲ ಯಾರೋ ಒಬ್ರು, ಓದ್ತಾ ಇದ್ದೆ ನಾನು. ಹಿಸ್ಟ್ರಿ ಅಂದ್ರೆ ಇನ್ನೇನು ಅಲ್ವಂತೆ, ಪರ್ಸನಾಲಿಟಿಗಳ ಕ್ಲ್ಯಾಶಸ್ ಅಂತೆ, ಈಗೋ ಅಂತೆ, ಒಂದಷ್ಟು ಹೋರಾಟ, ಒಂದಷ್ಟು ಯುದ್ಧ ಇದೆ, ಇಷ್ಟೇ. ಇದರಲ್ಲೆಲ್ಲ ಸೇರ್ಕೊಂಡ್ಬಿಡ್ತಾವೆ ನಿಮಗೆ, ಎಲ್ಲವೂ ಸೇರ್ಕೊಂಡ್ಬಿಡ್ತಾವೆ ನಿಮಗೆ. ಒಂದಷ್ಟು ಆಸ್ತಿ, ಹಣ, ಹೆಣ್ಣು, ಹೊನ್ನು, ಮಣ್ಣು, ಈಗೋ, ಈ ರೀತಿಯಲ್ಲಿ ಒಂದಾ ಮಣ್ಣಿಗೆ ಫೈಟ್ ಮಾಡಿರ್ಬೇಕು ಇವರು, ಇಲ್ಲ ಹೆಣ್ಣಿಗೆ ಫೈಟ್ ಮಾಡಿರಬೇಕು, ಇಲ್ಲ ಹೊನ್ನಿಗೆ ಫೈಟ್ ಮಾಡಿರಬೇಕು. ಸೊ ಇಂಥ ಕೇಸ್ಗಳಲ್ಲಿ ಯಾರೊಂದು, ಈಗ ಕುಂಭಮೇಳದಲ್ಲೂ ಇದೇ ಭೈರತಿಯೊಂದಿಗೆ ಜಗ್ಗನ ಫೋಟೋ, ಬೇರೆ ಕಡೆ ಎಲ್ಲೋ ಹೋದರೂ ಜಗ್ಗನ ಜೊತೆಲಿ ಇವ್ರ ಫೋಟೋ, ಇವೆಲ್ಲ ಏನು ಎಸ್ಟಾಬ್ಲಿಷ್ ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಬೇರೆ ಕಾರಣ ಬೇರೆ ಇರುತ್ತೆ ಬಿಡಿ, ನಾವು ಫೋಟೋಗೆ ಯಾರು ಹೇಳಬಾರ್ದು. ಸಿ ಎಂ ಜೊತೆಗೂ ಅನೇಕರು ಫೋಟೋ ತೆಗೆಸ್ಕೋತಾರೆ, ಡಿ ಸಿ ಎಂ ಜೊತೆಗೂ ತೆಗೆಸ್ಕೋತಾರೆ, ವಿರೋಧ ಪಕ್ಷದ ನಾಯಕರ ಜೊತೆನೂ ತೆಗೆಸ್ಕೋತಾರೆ. ಫೋಟೋ ತೆಗೆಸ್ಕೊಂಡವ್ರು ಅವ್ರು ಏನೋ ಕ್ರೈಮ್ ಮಾಡಿ ಬಂದಿದ್ರು, ನನಗೆ ಗೊತ್ತಿಲ್ಲಪ್ಪ ಇದು ಅಂತ ಹೇಳಬಹುದು. ಆದರೆ ಅದರ ಆಚೆಗೇನೆ ಇವರ ಸಂಬಂಧಗಳ ವಿಚಾರದಲ್ಲಿ ಒಂದಷ್ಟು ಲೀಡ್ ಸಿಗುತ್ತಲ್ಲ, ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡಿಬಿಡಲ್ಲ, ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡಿಬಿಡಲ್ಲ, ನಿಮಗೂ ಅವ್ರಿಗೂ ಏನು ಸಂಬಂಧ ಅಂತ ಬಂದಾಗ ಇದೆಲ್ಲ ಆಚೆ ಬಂತಲ್ಲ, ಇದೆಲ್ಲ ಆಚೆ ಬಂದ ಮೇಲೆ ನಾಳೆ ಶಿಕ್ಷೆ ಆಗುತ್ತೋ ಇಲ್ವೋ, ಸಾಕ್ಷಿ ನೋಡಿ, ಅವನೇ ಇವನೇ ಜಗ್ಗ ನೋಡಿ, ಇಲ್ಲಿದನ್ನು ನೋಡಿ, ಇವನೇ ಜಗ್ಗ. ಈ ಜಗ್ಗನ ಪಕ್ಕ ಇರೋದು ಯಾರು ಅಂದರೆ ಬೈರತಿ, ಇವನು ಜಗ್ಗ. ಇದ್ರಲ್ಲಿ ಕುಂಭಮೇಳದ ಫೋಟೋ ಇರಬೇಕು, if I am not wrong. ಈ ಫೋಟೋ ಕುಂಭಮೇಳದ ಫೋಟೋ. ಇವತ್ತಿಗೆ ನೋಡಿ, ಇಂತಹವರ ಸಹವಾಸ ಮಾಡಿದ್ದಕ್ಕೆ ಒಬ್ಬರು ಶಾಸಕ ಒಬ್ಬರು ಶಾಸಕರನ್ನು ಇವತ್ತು ಏರ್ಪೋರ್ಟಲ್ಲಿ ಹೋಗಿ ಅರೆಸ್ಟ್ ಮಾಡ್ಕೊಂಡು ಬರಬೇಕು. ಇದೇ ಅಪ್ಲೈ ಆಗಿದ್ದು ಅವನು ಯಾರಿಗೆ, ಪ್ರಜ್ವಲ್ ರೇವಣ್ಣನಿಗೂ ಸೇಮ್ ಕತೆ, ಅವನದು ಅವನದು ಸೇಮ್ ಕತೆ. ಜರ್ಮನಿ, ಯುರೋಪು ಏನೇನೋ ಟ್ರೈ ಮಾಡ್ದ ಪ್ರಜ್ವಲ್ ಕೂಡ ಆಗಲಿಲ್ಲ, ಆಮೇಲೆ ಬರಲೇಬೇಕಾಯಿತು, ಎಲೆಕ್ಷನ್ ಕೂಡ ಆಗಿತ್ತು, ಅದು ಬೇರೆ ವಿಚಾರ. ಇವತ್ತು ನೋಡಿ ಸೇಮ್ ಇಲ್ಲಿ ಬಸವರಾಜ್ ಕತೆ ಏನು ಅಂತ ನೋಡಿದ್ರೆ, ಈ ಇಂಥ ಸ್ಥಿತಿ ನನಗೆ ಬರಬೇಕಾಗಿತ್ತ ಅಂತೇಳಿ ಜೀವಮಾನ ಪೂರ್ತಿ ನೆನಪಲ್ಲಿರಲ್ವ ಯಾರಿಗಾದರೂ, ಲೈಫ್ ಲಾಂಗ್ ನೆನಪಲ್ಲಿರಲ್ವಾ? ಈಗ ಬೈರತಿ ಬಸವರಾಜ್ ಬಂದ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಬರ್ತಾರೆ. ಈಗ ಕೊಲೆ ಪ್ರಕರಣದಲ್ಲಿ ಶಾಸಕ ಬೈರತಿ ಬಸವರಾಜ್ ಬಂಧನ ಆಗಿರೋದಿಲ್ಲಿ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆಯೇ ಬೈರತಿ ಅರೆಸ್ಟ್. ಕೆ ಆರ್ ಪುರಂ ಕ್ಷೇತ್ರದ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಕ್ರಿಮಿನಲ್ ಪ್ರಕರಣವೊಂದರಲ್ಲಿ ಐದನೆಯ ಆರೋಪಿಯಾಗಿ ಕ್ರಿಮಿನಲ್ ಪ್ರಕರಣದಲ್ಲಿ ಐದನೆಯ ಆರೋಪಿಯಾಗಿ ಕೊಲೆ ಆರೋಪಿಯಾಗಿ ಅರೆಸ್ಟ್ ಆಗಿರೋದು. ಪೊಲೀಸರಿಗೆ ಶರಣಾಗಲಿಕ್ಕೆ ಆಗಮಿಸ್ತಾ ಇದ್ದದ್ದು ಬೈರತಿ ಬಸವರಾಜ್. ಬಹುತೇಕ ನಾನು ಹೇಳಿದ್ದೀನಲ್ಲ, ಪೊಲೀಸರಿಗೆ ಶರಣಾಗಕ್ಕೆ ಬರಲ್ಲ ಅವರು, ಅವ್ರು ಕೋರ್ಟ್ಗೆ ಶರಣಾಗಕ್ಕೆ ಬರೋದು. ಅನೇಕ ಬಾರಿ ಕೋರ್ಟ್ಗೆ ಶರಣಾಗ್ತಾರೆ. ಅದು ಸ್ವಲ್ಪ ಎಕ್ಸ್ಕ್ಯೂಸ್ ಇರುತ್ತೆ, ತಲೆ ಮರೆಸ್ಕೊಂಡು ಹೋಗಿಲ್ಲ ಸ್ವಾಮಿ, ಏನೋ ಕೆಲಸದ ಮೇಲೆ ಹೋಗಿದ್ದೆ ಬಂದುಬಿಟ್ಟೆ ಅಂತ ಹೇಳಿ. ನಿಮ್ಮ ಮ್ಯಾಜಿಸ್ಟ್ರೇಟ್ ಮುಂದೆ ಕಾಣಿಸ್ಕೊಂಬಿಟ್ರೆ ಸಾಕು ನೀವು ಅಂತ. ಬಟ್ ಪೊಲೀಸರು ಏನು ಮಾಡ್ತಾರೆ, ಈ ಪೊಲೀಸರು ವಿಚಾರದಲ್ಲಿ ಏನಾಗ್ಬಿಡುತ್ತೆ, ಕೋರ್ಟ್ ಮತ್ತು ಪೊಲೀಸ್ ಇದರ ನಡುವೆ ಆರೋಪಿ ಒಂದು ಚಾಲೆಂಜ್ಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಪೊಲೀಸರು ಅವ್ರೇನು ಚಾಲೆಂಜ್ ಮಾಡ್ಕೋತಾರೆ, ಕೋರ್ಟ್ಗೆ ಹೋಗೋಕ್ಕೆ ಮುಂಚೆ ಎಲ್ಲಾದರೂ ಸರಿ ನಾನು ಹೆಡೆಮುರಿ ಕಟ್ಟಬೇಕು ಅಂತ. ಬೆಂಗಳೂರಲ್ಲೇ ಇದ್ದಿದ್ದರೆ ಕೋರ್ಟ್ಗೆ ಬರೋ ಚಾನ್ಸ್ ಇತ್ತಾ? We don't know. ಈ ಬೇರೆ ಕಡೆ ಹಾರು ಹೋಗ್ಬಿಟ್ಟಿರ್ತಾರಲ್ಲ ವಿಮಾನದಲ್ಲಿ, ಇಷ್ಟೊತ್ತಿಗೆ ಬರ್ಬೇಕ್ರಿ. ಇವತ್ತು ಜಡ್ಜ್ ನಿಮಗೆ ಗೊತ್ತಿರಲಿ, ನಾಲ್ಕೂವರೆವರೆಗೂ ಈ ಬೈರತಿ ಬಸವರಾಜ್ಗೆ ಕಾಯ್ದಿದ್ದಾರೆ. ನಾಲ್ಕೂವರೆ ಬರ್ತಾರಾ ಬರ್ತಾರಾ ಅಂತ ಕಾದಿದ್ದಾರೆ. ನಾಲ್ಕೂವರೆಗೆ ಬಂದ ಬಂದ್ಮೇಲೆ ನೋಡೋಣ ಬಿಡ್ರಿ ಅಂತೇಳಿ ಜಡ್ಜ್ ಕೂಡ ಇವತ್ತು ಹೋಗಿದ್ದಾರೆ. ಇವತ್ತು till four thirty he was waiting for this Byrathi Basavaraj. So ಇದಾದ ಮೇಲೆ ಏನಾಗಿದೆ, ಹೊರಟು ಬಿಟ್ಟಿದ್ದಾರೆ. ಈಗ ಬೈರತಿ ಬಸವರಾಜ್ ಕೆಂಪೇಗೌಡ ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆಯೇ ಅವರ ಬಂಧನ ಆಗಿರೋದು. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡಿಕೊಂಡು ಸಿ ಐ ಡಿ ಕಚೇರಿಗೆ ಕರ್ಕೊಂಡು ಬರ್ತಾ ಇರೋದು ಸಿ ಐ ಡಿ ಪೊಲೀಸರು. ಕರ್ಕೊಂಡು ಬಂದು ಮೆಡಿಕಲ್ ಮೆಡಿಕಲ್ ಟೆಸ್ಟ್ ಇರುತ್ತೆ, ಪ್ರಾಬಬಲಿ ಬಹುತೇಕ ಸಂದರ್ಭಗಳಲ್ಲಿ ಬೌರಿಂಗಲ್ಲಿ ಮಾಡ್ತಾರೆ. ಇರಲಿ, ಕೆಲವೊಮ್ಮೆ ಅದನ್ನು ಚೇಂಜ್ ಕೂಡ ಮಾಡ್ತಾರೆ, ಕೆಲವೊಮ್ಮೆ ಅಲ್ಲಿಗೆ ಕರ್ಸ್ಕೊಳ್ಬಹುದಾಗುತ್ತೆ ಡಾಕ್ಟರನ್ನು. ಆ ರಿಪೋರ್ಟನ್ನು ತೊಗೋತಾರೆ, ಇವರಿಗೆ ಬಿ ಪಿ ಎಷ್ಟಿದೆ, ಶುಗರ್ ಎಷ್ಟಿದೆ, ಕೆಲವೊಂದು ಚೆಕ್ಗಳನ್ನು ಮಾಡ್ತಾರಲ್ಲಿ. ಅಕಸ್ಮಾತ್ ನಾಳೆ ದಿನ ಅದು ಏರುಪೇರು ಆಗಬಾರ್ದು, ಏರುಪೇರು ಆಗಬಾರ್ದು, ಅಕಸ್ಮಾತ್ ಜ್ವರ ಇದೆಯಾ, ಅಕಸ್ಮಾತ್ ಏನಾದರೂ ಅವ್ರಿಗೆ ಪ್ಯಾನಿಕ್ ಅಟ್ಯಾಕ್ ಆಗಿದೆಯಾ, ಒಂಥರ ಒದ್ದಾಟದಲ್ಲಿದ್ದಾರಾ, ನಡುಗ್ತಾ ಇದ್ದಾರಾ ಅವರು, ಈ ಥರ ಎಲ್ಲ ಬಂದಾಗ ಕೆಲವೊಮ್ಮೆ ಕೆಲವೊಮ್ಮೆ ಅವ್ರಿಗೆ ವೈದ್ಯಕೀಯ ತಪಾಸಣೆ ಮತ್ತು ಶುಶ್ರೂಷೆಯ ಅವಶ್ಯಕತೆ ಇರುತ್ತೆ. ಒಬ್ಬ ವ್ಯಕ್ತಿ, ಒಬ್ಬ ಶಾಸಕ ಆ ಥರ ಬಂದು ಅರೆಸ್ಟ್ ಆಗೋದಿದೆಯಲ್ಲ, ಆ ವ್ಯಕ್ತಿ ಜಾಗದಲ್ಲಿ ನಿಂತ್ಕೊಂಡು ನಾವು ನೋಡಿದಾಗ ಸುಮ್ಮನೆ ಬಂದ್ಬಿಟ್ಟು ಏನೋ ಆರಾಮಾಗಿ ಬಂದು ಅರೆಸ್ಟ್ ಆಗಿಬಿಡಲ್ಲ. ನೋ, ಡವ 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 ಅಂತಿರುತ್ತೆ. ಈ ಥರ ಜೈಲಿಗೆ ಹೋಗ್ಬಿಡೋ ಅಂತ, ಜೈಲಿಗೆ ಹೋದಂಥ ಶಾಸಕ ಅಂತ ಕರ್ಸ್ಕೊಂಬಿಡ್ಬೇಕಲ್ಲ ನಾನು, ಅರೆಸ್ಟ್ ಆದಂಥ ಶಾಸಕ ಅಂತ ಕರ್ಸ್ಕೊಳ್ಬೇಕಲ್ಲ ನಾನು ಅಂಥೇಳಿ ಫ್ಲೈಟಲ್ಲಿ ನೀರು ಕುಡ್ದಿರಲ್ಲ ಅವರು, ತುತ್ತು ಕುಡ್ಸಿರಲ್ಲ, ಆ ಮಟ್ಟದ ಟೆನ್ಷನಲ್ಲಿ ಇರ್ತಾರಲ್ಲ, ಬಂದ ಕೂಡಲೇ ಆ ಒಂದು ಭಯ, ಸಹಜವಾಗಿ ವಯೋಸಹಜವಾಗಿಯೂ ಕೂಡ ಸಮಸ್ಯೆಗಳಿರಬಹುದು, ಬಿ ಪಿನೋ ಶುಗರೋ ಏನೋ ಒಂದಿರುತ್ತೆ, ಎಲ್ಲ ಚೆಕ್ ಮಾಡಿಕೊಂಡು ಪ್ಯಾನಿಕ್ ಅಟ್ಯಾಕ್ ಆಗಿದೆಯಾ, ನಡುಗ್ತಾ ಇದ್ದಾರಾ ಅವರು. ಕೆಲವೊಮ್ಮೆ ಏನು ಮಾಡಿಬಿಡ್ತಾರೆ, ಕೆಲವರು ಎದೆ ನೋವು, ನನಗೆ ತುಂಬ ಎದೆ ನೋಯ್ತಾ ಇದೆ, ಉಸಿರಾಡೋಕ್ಕಾಗ್ತಿಲ್ಲ, ಇದೆಲ್ಲ ಮಾಡಿ ಏನು ಮಾಡಿಬಿಡ್ತಾರೆ, instead of going to court ಅವ್ರೇನು ಮಾಡಿಬಿಡ್ತಾರೆ, ಆಸ್ಪತ್ರೆ ಕಡೆಗೆ ಪ್ರಯಾಣ ಬೆಳೆಸ್ಬಿಡ್ತಾರೆ. ಆಮೇಲೆ ನೋಡ್ಕೊಂಡು ಅಲ್ಲಿಂದ ಅರ್ಜಿ ಹಾಕ್ಕೊಂಡು ಅಕಸ್ಮಾತ್ ಅಲ್ಲಿ ಒಂದು ರೆಗ್ಯುಲರ್ ಬೇಲ್ ಸಿಕ್ಬಿಟ್ರೆ ಅಲ್ಲಿಂದ ಪಾರಾಗ್ಬಿಡೋಣ ಅಂಥೇಳಿ.